ಅಪ್ಪಾರೇ, ಒಗ್ಯಾಣ ಒಂದ್ ಎರಡು ಬುಟ್ಟಿ ಇದ್ದು ನೋಡು, ಒಗದ್ ಒಗದ್ ಒಗದ ನಡ ಎಲ್ಲನೂ ಸಾದೈತಿ ನನಗ್ರೆ. ಆ ದೇವ್ರೇ, ಕೈಯಾ ಮೊಬೈಲ್ ಐತೆ, ರೀಲ್ಸ್ ಸರಿ ನೋಡೋಣ.
ಓನಲ್ಲ ನೀನಲ್ಲ ಕರಿಮಣಿ ಓನಲ್ಲ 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 ನೀನಲ್ಲ.
ಎಷ್ಟು ಬರತೈತಿ ಇದ? ಹಿಂಗೆ ಸರಸ್ದಂಗೆ ಸರಸ್ದಂಗೆ ಇದ ಬರತಿಲ್ಲ,
ಓನಲ್ಲ
ಮತ್ತೆ ಅದ ಬರತೈತಿ ನೋಡು.
ಓನಲ್ಲ ನೀನ
ಹೌದ್ ನೋಡ, ಮೊನ್ನೆ ಪಾರ್ ಹೇಳಾತಿದ್ಲ ಈ ಹಾಡ ಬಾ ವೈರಲ್ ಆಗೈತೆ ಅಂತ ಹೇಳಿ. ನಾನು ಈ ಹಾಡಿಗೆ ಒಂದು ರೀಲ್ ಮಾಡೇ ಬಿಡ್ತೇನೆ ನಾನು, ಯಾಕೋ ಫೇಮಸ್ ಆದ್ರೂ ಆಗ್ಬಹುದೇನ್ರಿ ನೋಡೋನು.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಓನಲ್ಲ ನೀನಲ್ಲ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ.
अरे इसकी ये हमारे गजू भाई का जो है रील्स बहुत भारी हुआ है तो वायरल हुआ भी है।
ಇಲ್ಲ ನೋಡ್ರಿ ಸರೋಜಕ್ಕ ವಿಡಿಯೋ ಏ ಹೌದ್ಲಲ್ಲೇ ಸರೋಜಕ್ಕ ಫುಲ್ ವೈರಲ್ ಆತಪ್ಪ. ಏ ನಾವು ಸ್ವಲ್ಪ ಅಂದ್ರ ರೀಲ್ಸ್ ಮಾಡೋದು ನಮ್ದು ವೈರಲ್ ಆಗ್ಬೋದು. ಹಾ ಬೆಸ್ಟ್ ಐಡ್ ಐತಲೇ. ಬಾ ಜಲ್ದಿ ಬಾ ಹೋಗೋಣ. ನಡ್ರಿ ಹೋಗೋಣ ಮತ್ತೆ ಈಗ. ಜಲ್ದಿ ಬಾ.
ತಂದನಾನ ತಾನ.
ಅಯ್ಯಪ್ಪ, ಬಾ ಕಾಲ್ ಸತಾಯಪ್ಪ, ಸುಸ್ತಾಗೈತಿ. ಏ ಗಜು, ಬಾಯ್ಲೆ.
ಯಾಕೆ ಬೇಜಿ, ಏನಾತ?
ಏ ಕಿಸ್ವಾಯ, ನಿನ್ ಹೆಂಡತಿಗೆ ಏನ್ ದುರ್ಗವನ್ ಬ್ಯಾನಾಗೈತಿ?
ಯಾಕೆ ಬೇಜಿ, ಏನಾತ?
ಅಲ್ಲೋ ಗಜು, ನಿನ್ ಹೆಂಡತಿಗೆ ತಾಳಿ ಕಟ್ಟಿಲ್ಲ ಅಂತಲ್ ನೀ.
ಯಾಕೆ ಬೇಜಿ, ಹಿಂಗ್ಯಾಕ್ ಮಾತಾಡ್ತೀನಿ? ಲಕ್ಷ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಮದ್ವೆ ಆಗಿದೆ ಆಕಿನ, ನಾನ ತಾಳಿ ಕಟ್ಟೇನೆ.
ಅಲ್ಲೋ ಬಾಡ್ಕವ, ನಾ ಅಷ್ಟ ಅಲ್ಲ, ಇಡೀ ಊರ್ಗ್ ಊರೇ ಮಾತಾಡಕತ್ತತಿ ನೀ ಹೆಂಡತಿಗೆ ತಾಳಿ ಕಟ್ಟಿಲ್ಲ ಅಂತ.
ಏ ಅಜ್ಜಿ, ಏನಂತ ಮಾತಾಡ್ತೀನಿ? ನಾ ತಾಳಿ ಕಟ್ಟಿಲ್ಲ ಅಂದ್ರೆ ಏನದ ಅರ್ಥ ಇದ?
ಬೇಬರ್ಸಿ, ಕರಿಮನಿ ಮಾಲಕ್ ನೀನ್ ಅಲ್ಲ ಅಂತ ಇನ್ಸ್ಟಾಗ್ರಾಮ್ನಾಗ ರೀಲ್ ಮಾಡಿ ನಿನ್ ಹೆಂಡತಿ ಬಿಟ್ಟಾಳ.
ಹೌದಜ್ಜಿ? ಅಜ್ಜಿ ಹಂಗ್ ಮಾಡ್ಯಾಳಕಿ? ಹೆಂಡ್ತಿ ನಿನ್ ಹಿರ್ದವಳ, ನಿನ್ ಒಂದ್ ಕೈ ನೋಡ್ಕೋತೇನೆ ಇವತ್ತ. ಅಜ್ಜಿ ಬರ್ತೇನೆ ಬೇ, ಅಕ್ಕಿನ ಇವತ್ತು ಒಂದ್ ಕೈ ನೋಡ್ಕೊಂಡು ಬಿಡ್ತೇನೆ.
ಅಯ್ಯಯ್ಯೋ, ಗಜ ನೋಡ್ರ ಇಷ್ಟು ಸಿಟ್ಲೆ ಹೊಂಟಾನ. ನಾನು ಅವ್ನ ಹೆಂಡತಿ ಏನ್ ಕಾದತ್ತೋ ಯಾರಿಗೋ ದೇವ್ರೇ ಬಲ್ಲ. ನೀನಲ್ಲ ನೀನಲ್ಲ ಕರಿಮನಿ ಮಾಲಕ ಗಜ ಅಲ್ಲ.
ठीक है क्या?
ಕರಿಮಣಿ ಮಲ್ಲಕ ನೀ ಅಲ್ಲ.
ಹೆಂಡತಿ, ಒಂದ್ ಕೈಯಲ್ಲಿ ನಿನ್ನ ಎರಡೆರಡು ಕೈಲಿ ನೋಡ್ತೇನೆ ನೀನು ನೀನು ಬಿಡೋದಿಲ್ಲ ನೀನು ಇವತ್ತ. ಸ ಸರೋಜಾ, ಏ ಸರೋಜಾ, ಎಲ್ಲಿದ್ದೀನಿ? ಇಲ್ಲೆಲ್ಲ ಮ್ಯಾಲೆ ಇರ್ಬೇಕ. ನಿನ್ ಹಿರ್ದವಳ ಎಲ್ಲಿದ್ದೀನಿ?
ಅವ್ವ,
ಲೇ ಲೇ, ನಿಮ್ಮ ಅವನ ಏನ್ ಮಾಡಿದೀನಿ? ಹಾ,
ನಾ ಏನ್ ಮಾಡತ್ತೇನ್ರಿ? ರೀಲ್ ಮಾಡತ್ತೇನ್ ಹೊಸಾದ.
ಎಂತ ರೀಲ್ ಮಾಡತ್ತಿ ಅದ? ಅಲ್ಲ ಪೇದ್ರು, ನಿನ್ ತಿಳಿದೈತಿಲ್ಲ ನಿನಗ? ಕರಿಮಣಿ ಮಾಲಕ ನೀನೆಲ್ಲ ನೀನೆಲ್ಲ ಅಂತೇಳಿ ಊರ್ ಮಂದೆಲ್ಲ ಮಾತಾಡ್ತಾರ. ಆ ಸಣ್ಣ ಹುಡುಗರು ಹಿಡ್ಕೊಂಡ ಮುದುಕರು ಸಲ ಮಾತಾಡತ್ತಾರ ನನಗ, ಕರಿಮಣಿ ಮಾಲಕ ನೀನಲ್ಲ ಅಂತೇಳಿ. ನಿನ್ ಬುದ್ಧಿ ಐತಿಲ್ಲ ನಿನಗ?
ಅದಕ್ಕೆ ಏನಾತೀಗ?
ಬೆಳಿಗ್ಗೆ ಎದ್ದು ಕರಿಮಣಿ ಮಾಲಕ ನೀನಲ್ಲ, ರಾತ್ರಿ ಎದ್ದು ಕರಿಮಣಿ ಮಾಲಕ ನೀನಲ್ಲ ಅಂತ ತಲಿ ಚಿಟ್ ಹಿಡಿದು ಹೊಡಿತಾನ ಅವ್ನ ಹಡ ಒಂದ್ ಹೋದ.
ಅದ ಹಾಡ್ ಹೊಸಾದೈತಿ ಈಗ, ಅದಕ್ಕ ಮಾಡತ್ತೇನವ.
ನೀ ಅದನ್ನ ಹಾಡು ಮೊದಲ ಡಿಲೀಟ್ ಮಾಡೋದನ್ನ.
ಆಗಂಗಿಲ್ ಬಿಡ್ರಿ. ಚಲೋ.
ನೋಡ ಸರೋಜಾ, ನನಗ್ ಸಿಟ್ಟು ಬಂತಾರ ಬಾ ಕೆಟ್ನ.
ಹಂಗ್
ಅದನ್ನ ಡಿಲೀಟ್ ಮಾಡೋಗಿ ಮೊದಲ್ ರೀಲ.
ಹಂಗಿಲ್ರಿ, ಅದಕ್ ಲೈಕ್ಸ ಕಮೆಂಟ್ಸ ಎಷ್ಟೊಂದ್ ಚಂದ ಬಂದ ನೋಡ್ರಿ ಇಲ್ಲಿ.
ಅದನ್ನ ತಗೊಂಡೇನು ಉಪ್ಪಿನಕಾಯಿ ನೆಕ್ಕೋದೈತಿ? ಊರಾಗೆಲ್ಲ ಮಾನ ಮರ್ಯಾದೆ ಅನ್ನೋದು ಎಲ್ಲ ಹೋಗ್ಬಿಟ್ಟೆ ನಂದ. ಕರಿಮಣಿ ಮಾಲಕ ನೀ ಅಲ್ಲ ಅನ್ನತ್ತಾರ ನನಗ.
ಅದ ರೀಲ್ ಐತ್ರಿ.
ಅಲ್ಲ ಪೇದ್ರು, ರೀಲ್ ಅದನ್ನ ಮೊದಲ ಡಿಲೀಟ್ ಮಾಡೋದನ್ನ.
ಇಲ್ಲ ಇಲ್ಲ, ಆಗಂಗಿಲ್ಲ. ಅದಕ್ಕ ಚಲೋ ತಂಗೆ ಇದನ್ನ ಕಮೆಂಟ್ಸ ಲೈಕ್ಸ ಬರತ್ತಾವ, ನಾವ್ ಡಿಲೀಟ್ ಮಾಡಂಗಿಲ್ಲ ಅದನ್ನ.
ಏ ಹುಚ್ಚಿ, ರೀಲ್ಸ್ ಹುಚ್ಚಿ, ನಿನಗ ತಿಳಿಯೋದಿಲ್ಲ. ಕರಿಮಣಿ ಮಾಲಕ ಅಂತ ಮಾಡಕ್ ಹೋಗ್ಬೇಡ, ಎಷ್ಟೋ ಮಂದಿ ಸತ್ ಹೋಗಿದಾರ ಅದ ಆ ರೀಲ್ ಮಾಡೆ.
ಇಲ್ಲ, ಅದಕ್ಕೇನ್ ಆಗಂಗಿಲ್ಲ.
ನೋಡು, ನನ್ನ ಮಾತ್ ಕೇಳ. ಕೇಳಲಿಲ್ಲ ಅಂತಂದ್ರ ಇದ ಕಡೆ ಒಂದು ವಾರ್ನಿಂಗ್ ಮಾಡ್ತೀನಿ ನೋಡ ನನಗ.
ನೀವ್ ಏನಾರ ಮಾಡಾರದ್ರಿ ಮಾಡ್ರಿ, ಖರೆ ನಾ ಡಿಲೀಟ್ ಮಾಡಂಗಿಲ್ಲ ಅಂದ್ರ ಮಾಡಂಗಿಲ್ಲ.
ನೋಡು ಸರೋಜಾ, ಕೊನೆದಾಗ ಹೇಳ್ತೇನೆ, ನೀ ಡಿಲೀಟ್ ಮಾಡ್ದಿ ಚಲೋ, ನಮ್ ಮನ್ಯಾಗ ಇರ್ತಿ.
ಹ್ಮ್
ಇಲ್ಲ ಅಂತಂದ್ರ ಇಬ್ರು ಕೋಡಿನ ಭೇಟಿ ಆಗೋದಾಗ್ತೈತಿ ನೋಡ.
ನೀವ್ ಏನ್ ಮಾಡ್ತೀರಿ ಮಾಡ್ರಿ, ಖರೆ ನಾ ಮಾತ್ರ ಡಿಲೀಟ್ ಮಾಡಂಗಿಲ್ಲ ಮಾಡಂಗಿಲ್ಲ, ಸ್ವಚ್ಛ ಹೇಳ್ತೇನ ನಾ.
ಸರೋಜಾ, ಬಾ ಸೀರಿಯಸ್ಲಿ ಹೇಳತ್ತೇನೆ, ಇದ ನಿನ್ ಕಡಿ ಮಾತು ಹೌದಲ್ಲ?
ಹೌದ್ರಿ, ಇದ ನಂದ ಕಡಿ ಮಾತ್ ನೋಡ.
ಆಯ್ತು ಮರ, ಅದಕ್ಕ ಕಡಿ ನಿರ್ಣಯ ಆತಲ್ಲ ನಿಂದ.
ಹ್ಮ್
ಹಾ, ನಿನಗ ಕೋರ್ಟ್ ಮುಖಾಂತರ ಡಿವೋರ್ಸ್ ಕೊಡಿಸ್ತೇನೆ. ಅದನ್ನ ತಗೊಂಡ ನೆಟ್ಟ ನಿಮ್ ತವ್ರ ಮನೆಗೆ ಹೋಗ.
ಕಾಮಿಡಿ ಈ ತರ ಮಾಡ್ತಾರ್ರಿ ಯಾರ್ರೀ?
ನಿಮ್ಮ ಅವನ್ ಕಾಮಿಡಿ ಅಂತಿ, ಬಾಲ್ ಕೋರ್ಟ್ನಾಗ ತೋರಿಸ್ತೇನೆ ನಾನು ನಿನಗ.
ಅಲ್ಲಿ ಸರೋಜಕ್ಕ ಸೋಲ್ಬಾರ್ದು, ಮತ್ತ್ ನಾವು ಗಜಾನನ ಸೋಲ್ಬೇಕು, ಮತ್ತ್ ನಮ್ಮದ್ ರೀಲ್ಸ್ ಕ್ಯಾನ್ಸಲ್ ಆಕೈತಿ ಸರೋಜಕ್ಕ ಸೋತ್ಲಂದ್ರ.
ಹೌದು, ಬಾ ದೊಡ್ಡ ಲಪಡ ಆಗ್ತೈತಿ ಇದ.
ಮತ್ತೇನ್ ರೀಲ್ಸ್ ಆಗಂಗಿಲ್ಲ, ವೈರಲ್ ಆಗ್ಬೇಕು ನಮ್ಮದ್ ಮತ್ತ.
ರೀಲ್ಸ್ ಆಗಂಗಿಲ್ಲ ನಮ್ದು. ಹ್ಮ್ ಹೌದು.
ಮತ್ತೆ ಗಜಾನನ ಸೋಲ್ ಹಂಗ್ ಮಾಡ್ಬೇಕು ನಾವ್ ಏನ್ರ ಒಂದ್.
ಸರೋಜಾಕ ಗೆಲ್ಬೇಕೀಗ. ಸರೋಜಾಕ ಗೆಲ್ಲಕ ಬೇಕು ಎನಿ ಕಂಡೀಷನ್.
ಹ್ಮ್
ಜಡ್ಜ್ ಬರಾಕತ್ರ ಇನ್ನೇನ್ ಆಗ್ತೈತೋಪ್ಪ, ಸರೋಜಾಕ ಗೆಲ್ತಾಳೋ ಇಲ್ಲೋ.
ಜಡ್ಜ್ ನೀನು ನಾನು.
ಸರೋಜಾಕ ಗೆಲ್ಬೇಕ.
ಹಾ ಬಾಯಿಂದ ಬಾ, ಬಾಯಿಂದ ಬಾ.
ಜಗ್ಗು ಸೋಲುವಂಗ್ ಮಾಡ್ಬೇಕ್ ನಾವ್.
ಹೊಂಟು ಬಡ್ಗಿ ಹಿಡ್ಕೊಂಡಿಲ್ಲ ನಾವ್ ಎದಕ್ ಬಂದೇವಿ ಇಲ್ಲಿ?
ಸರೋಜಾಕ ಒಟ್ಟ ಸೋಲ್ಬಾರ್ದು ನೋಡಪ್ಪ.
ಹಾ, ಜಗ್ಗು ಹೆಂಗಾರ ಮಾಡಿ ಸೋಲಾಕ ಬೇಕವ.
Order order order.
ಮಹಾಸ್ವಾಮಿಗಳೇ, ನನ್ನ ಹತ್ರ ಒಂದು ಪ್ರಶ್ನೆ ಇದೆ, ಕೇಳ್ಬೋದಾ?
ನಾ ಪ್ರಶ್ನೆಗೆ ಉತ್ತರ ಹೇಳಕ ಕುಂತೇನಿ ಇಲ್ಲಿ. ಕೇಳ, ಏನೈತಿ ಕೇಳ.
ಎಲ್ಲ ಕೋರ್ಟ್ದಾಗ ನ್ಯಾಯ ದೇವತೆ ಇದ್ರೆ ಇಲ್ಲಿ ನ್ಯಾಯ ದೇವದಾರಲ್ಲ ಸರ್?
ನೋಡಪ್ಪ, ನಮ್ಮ ಕಡೆ ಈ ಮೊನ್ನೆ ಮೊನ್ನೆ ಏನು ರಾಜ್ಯ ಸರ್ಕಾರದವ್ರು ಬಸ್ ಫ್ರೀ ಬಿಟ್ರಲ್ಲ, ಅದಕ್ಕೆ ನಮ್ಮ ನ್ಯಾಯ ದೇವತೆ ನಾಲ್ಕು ದಿನ ಟ್ರಿಪ್ ಹೋಗ್ಯ ಅಂತ ಟ್ರಿಪ್ ಹೋಗಿದಾಳ. ಈಗ ಅದಕ್ಕಂತ ನಾವು ಯಾರು ಇಲ್ಲ ಅಂತೇಳಿ ನ್ಯಾಯ ದೇವನ್ ತಂದು ನಿಲ್ಸಿದೇವು ಅಲ್ಲಿ. ಇಷ್ಟ ನೋಡಪ್ಪ.
ಮಹಾಸ್ವಾಮಿಗಳೇ, ಲಾಸ್ಟ್ ಪೇಜ್ ನೋಡ್ರಿ, ಲಾಸ್ಟ್ ಪೇಜ್.
ನೋಡ್ರಿ ಮೆಣಸಿನ್ಕಾಯಿ ಅವ್ರ, ನಮಗೆಲ್ಲ ಗೊತ್ತೈತಿ ಯಾವ ಪೇಜ್ ನೋಡ್ಬೇಕಂತ. ನೀವು ಸ್ವಲ್ಪ ಅಲ್ಲಿ ಹೋಗಿ ನಿಂದ್ರಿ ಹೋರಿ. ಯಾರೋ ಗಜ ಕರಿಯಮ್.
ಫೋರ್ ಟ್ವೆಂಟಿ ಗಜ, ಫೋರ್ ಟ್ವೆಂಟಿ ಗಜ, ಫೋರ್ ಟ್ವೆಂಟಿ ಗಜ.
ಸರೋಜಮ್ಮ.
Thirty Sarojamma, thirty Sarojamma, thirty Sarojamma.
ಏಯ್, ಎಲ್ಲಿ ನೋಡತ್ತೀಯ? ಅಲ್ಲಿ ಕರೋದು ಗೊತ್ತಾಯ್ತಲ್ಲ, ಹೋಗ್ರಿ ಹೋಗ್ರಪ್ಪ, ಬಿಡು ಒಂದು ಫೋನ.
ಮೆಣಸಿನ್ಕಾಯಿ ಅವ್ರೆ, ನಿಮ್ದೇನು ವಾದ ಚಾಲು ಮಾಡ್ರಿ.
ಇವರ ಹಾರ್ನರ್.
ರೀ ಮೆಣಸಿನ್ಕಾಯಿ ಅವ್ರ, ಚಂದಾಗಿ ಮಾತಾಡಕ್ ಕಲೀರಿ. ಅದು ಹಾರ್ನರ್ ಅಲ್ಲ, your honour.
ಕ್ಷಮಿಸ್ಬೇಕು ಮಹಾಸ್ವಾಮಿಗಳೇ, ನಮ್ಮ ಕ್ರೈಮ್ ಆದ
ಏ ಏನು ಅದು ಕ್ರೈಮ್ ಅಲ್ಲೋ ಮಾರಾಯ, ಕ್ಲೈಂಟ್ ಕ್ಲೈಂಟ್ ಅಂತಾರ ಅದಕ್ಕೆ.
ಕ್ಷಮಿಸ್ಬೇಕು ಮಹಾಸ್ವಾಮಿಗಳೇ, ನಾನು ಸ್ವಲ್ಪ ತಿಕ್ಕಲದೇನ್ರಿ.
ಆಯ್ತಾಯ್ತು, ಮುಂದುವರ್ಸ್ರಿ.
ನಮ್ಮ ಕ್ಲೈಂಟ್ ಆದ ಗಜೇಂದ್ರ ಕುಮಾರ್ ಗಜಪ್ಪರ್ನವರು ಒಂದ್ಸರಿ ಮಹಾಸ್ವಾಮಿಗಳೇ, ಒಂದ್ಸರಿ ಇವ್ರ ಮುಖ ನೋಡಿ, ಇವ್ರ ಮುಖ ನೋಡ್ರಿ ಸ್ವ ಮಹಾಸ್ವಾಮಿಗಳೇ, ಈ ಮುಖಕ್ಕೆ ಎಲ್ಲಿ ಹೆಣ್ಣು ಸಿಗ್ಲಿಲ್ಲ ಮಹಾಸ್ವಾಮಿಗಳೇ. ಊರೆಲ್ಲ ಸುತ್ತಾಡಿದ್ದಾರೆ ಮಹಾಸ್ವಾಮಿಗಳೇ, ಊರೆಲ್ಲ ಸುತ್ತಾಡಿದ್ದಾರೆ ಸುತ್ತಾಡಿದ್ದಾರೆ ಇವರು. ಆದ್ರೂ ಇವರ ಛಲ ಬಿಡದೆ, ಇವರ ಹಠ ಬಿಡದೆ ಮುಕ್ಕುಳೆಪ್ಪ ಎಂಬ ಬ್ರೋಕರ್ ಹತ್ರ ಹೋಗಿ ಅವನಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಇಡೀ ಊರೆಲ್ಲ ಸುತ್ತಾಡಿದ್ರು ಮಹಾಸ್ವಾಮಿಗಳು ಇವರು. ಊರ್ ಊರೆಲ್ಲ ಸುತ್ತಾಡಿದ್ರು ಮಹಾಸ್ವಾಮಿಗಳು. ಆದ್ರೂ ಬೆಳಗಾವಿಯಿಂದ ಐದು ಕಿಲೋಮೀಟರ್ ಇಲ್ಲೇ ಎಲ್ಲೂರು ಗುಡ್ಡ ಅನ್ನೋದು ಊರಿದೆ ಮಹಾಸ್ವಾಮಿಗಳೇ, ಊರಿದೆ. ಅಲ್ಲಿ ಆ ಗುಡ್ಡದಲ್ಲಿ ಬುಡಕಟ್ಟು ಜನಾಂಗದಲ್ಲಿ ಹುಟ್ಟಿದ ಈ ಮಹಿಳೆ, ಈ ಹೆಣ್ಣು, ಕಾಡು ಗೆಣಸು ಹಣ್ಣು ಹಂಪಲ ತಿನ್ಕೊಂತ ಬಿದ್ದಿದ್ದ ಈ ಹೆಣ್ಣು ಮಗಳನ್ನ ಇವರು ನಾಡಿಗೆ ತಂದು ನಾಡಿಗೆ ತಂದು ಅಲ್ಲದೆ ಸುತ್ತಕಟ್ಟಿ ಸೂಳ್ಯಪ್ಪನ ಹತ್ರ ಹೋಗಿ ಎರಡು ಲಕ್ಷ ರೂಪಾಯಿಯನ್ನು ಸಾಲವನ್ನು ಪಡೆದು ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ ಮಹಾಸ್ವಾಮಿಗಳು, ಮದುವೆ ಮಾಡ್ಕೊಂತಾರೆ. ಆದರೂ ಇವರು ಎಲ್ಲರ ಹತ್ರ ಎಲ್ಲರ ಕಣ್ಣಿಗೆ ಕುಕ್ಲಿ.
ಹಾರಾಡ್ಲಿಗಪ್ಪ ಎಟ್ ಆಮೇಲೆ ನಾವು ಹೋಗಿದ್ದೀನಿ ಪಾಪ ಗಪ್ಪ ಎಟ್ ಹಾರಾಡ್.
ಯಾಕಂದ್ರೆ ಮಹಾಸ್ವಾಮಿಗಳೇ ಇವರಿಗೆ ಬಹಳ ಅವಮಾನ ಆಗಿದೆ. ನಿನ್ನ ಮದುವೆ ಯಾವಾಗ, ನಿನ್ನ ಮದುವೆ ಯಾವಾಗ ಅಂತ ಕೇಳಿದ್ದಾರೆ ಮಹಾಸ್ವಾಮಿಗಳೇ. ಅದಕ್ಕೆ ಎಲ್ಲರೂ ಜನಗಳನ್ನು ಕೂಡಿಸಿ ದೊಡ್ಡ ಮಂಟಪದಲ್ಲಿ ಮದುವೆಯಾಗಿ ಇವರಿಗೆ ಸಾಕ್ಷಿಯಾಗಿ ಎಲ್ಲರ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ದಾರೆ ಮಹಾಸ್ವಾಮಿಗಳೇ, ತಾಳಿ ಕಟ್ಟಿ. ಆದ್ರೆ ಈ ಹೆಣ್ಮಗಳು ಹೇಳ್ತಾಳೆ ಮಹಾಸ್ವಾಮಿಗಳೇ, ಈ ಹೆಣ್ಮಗಳು ಹೇಳ್ತಾಳೆ ಕರಿಮಣಿ ಮಾಲಕ ನೀನಲ್ಲ, ಕರಿಮಣಿ ಮಾಲಕ ನೀನಲ್ಲ ಅಂತ ಹೇಳ್ತಾ ಇದ್ದಾರೆ ಮಹಾಸ್ವಾಮಿಗಳೇ. ಇವ್ರಿಗೆ ಎಷ್ಟು ಅವಮಾನ ಆಗಿರ್ಬಾರ್ದು ಮಹಾಸ್ವಾಮಿಗಳೇ. ಹಾ, ಸಾಲ ಮಾಡಿ ಮದುವೆ ಆಗಿದ್ದಾರೆ ಇವರು. ಅದಕ್ಕೆ ನಮ್ಮ ಕ್ಲೈಂಟ್ ಆದ ಇವ್ ಗಜೇಂದ್ರ ಕುಮಾರ್ ಗಜಪ್ಪ ಅವರಿಗೆ ಸರಿಯಾಗಿ ನ್ಯಾಯ ದೊರಕಿಸಿಕೊಡ್ಬೇಕು ಮಹಾಸ್ವಾಮಿಗಳೇ ನೀವು.
Objection your honour.
ಏನು ಮಾರಾಯ, ಮನುಷ್ಯ ಜನ ದೇವ್ ನೀ, ಇಲ್ಲೇನು ಸಾಯಿ ಕುಮಾರ್ ಎಂಟ್ರಿ ಕೊಟ್ಟಂಗೆ ಕೊಡತ್ತಿಲ್ಲ ನೀ. Objection over road
ಕ್ಷಮಿಸಿ ಕ್ಷಮಿಸಿ ಮಹಾಸ್ವಾಮಿ.
ರೀ ಉಳ್ಳಾಗಡ್ಡಿ ಅವ್ರ, ಈಗ ನಿಮ್ ಬಂದ್ ವಾದ ಮಂಡಸ್ರಿ. ಅವಾಗ ನಂಗೆ ಸಾಯಿ ಕುಮಾರ್ ಹಂಗೆ ಮಾಡಕ್ ಹೋಗ್ಬೇಡ್ರಿ, ಸೀದಾ ಬಂದ್ ಮಂಡಸ್ರಿ.
Thank you your honour. ನೋಡಿ ಮಹಾಸ್ವಾಮಿಗಳೇ, ಎರಡು ಸಾವಿರ ಇಸ್ವಿನಲ್ಲಿ ಉಪೇಂದ್ರನು ಒಂದು ಸಿನಿಮಾ ಬಂತು. ಆ ಸಿನಿಮಾದಲ್ಲಿ ಒಂದು ಹಾಡಿದೆ, ಯಾವುದಂದ್ರೆ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಏ ಸುಮ್ಕೊಂಡ್ರಿ ಉಳ್ಳಾಗಡ್ಡಿ ಅವ್ರ, ನನ್ನ ಹೆಂಡತಿಗೆ ನಾನಾ ಕರಿ ಮನಿ ಮಾಲಕದೇನ, ಅದನ್ನ ನೀವೇನ್ ಹೇಳ್ತೀರಿ?
ಇದೇ ಇದೇ ಮಹಾಸ್ವಾಮಿಗಳೇ ಪ್ರಾಬ್ಲಮ್ ಬರ್ತಾ ಇರೋದು. ನಿಮಗೆ ಯಾವ ತರ ಪ್ರಾಬ್ಲಮ್ ಆಯ್ತು ಅದೇ ತರ ನಮ್ಮ ಕ್ಲೈಂಟಿಗೂ ಪ್ರಾಬ್ಲಮ್ ಆಯ್ತು ಮಹಾಸ್ವಾಮಿಗಳೇ. ನೀವು ವಿಚಾರಿಸ್ಕೊಳ್ಳಿ ಮಹಾಸ್ವಾಮಿಗಳೇ, ಅವನಿಗೆ ವಿಚಾರಿಸ್ಕೊಳ್ಳಿ.
ಕೂಲ್ ಡೌನ್ ಕೂಲ್ ಡೌನ್ ಮೆಣಸಿನ್ಕಾಯಿ ಅವ್ರೆ, ನಿಮ್ಮ ಮೆಣಸಿನ್ಕಾಯಿ ಉರಿಯೋದ ಅಂತ ಗೊತ್ತೈತಿ, ಕೂಲ್ ಡೌನ್. ಅವ್ರ ಪ್ರಶ್ನೆ ಕೇಳಿನ, ಅವ್ರ ಪ್ರಶ್ನೆಗೆ ಹೇಳ್ತಾರ, ಗಪ್ ಕುಂದ್ರಿ ನೀವು.
ಕ್ಷಮಿಸ್ಬೇಕು ಮಹಾಸ್ವಾಮಿಗಳೇ, ಅದು ಹಂಗಲ್ಲ. ನಮ್ಮ ಕ್ಲೈಂಟ್ ಆದ ಸರೋಜಾ ಅವರು ಕರಿಮಣಿ ಮಾಲೀಕ ನೀನಲ್ಲ ಅಂತ ಒಂದು ಹಾಡು ಕೇಳಿದ್ದಾರೆ. ಇವ್ರು ಏನು ಮಾಡಿದಾರೆ ಅಂದರೆ, ನಾನು ಒಂದು ರೀಲ್ ಮಾಡೋಣ ಅಂತ ರೀಲ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಹಾಗೆ ಬಿಟ್ಟಿದ್ದಾರೆ. ಹಾಗೆ ಬಿಡ್ತಾ ಇದ್ದಂಗೆ ಅದು ರೀಲ್ ಫುಲ್ ವೈರಲ್ ಆಗೈತ್ರಿ. ವೈರಲ್ ಆದ್ರಿಂದ ಗಜುಬಾಯ್ ಅವ್ರಿಗೂ ಅವ ಮಂದಿ ಏನು ಹೇಳಿದಾರೆ ಅಂದರೆ, ಅವ್ರನ್ನ ಅಣಗಸಿ ತೋರಿಸ್ತಾ ಇದ್ದಾರೆ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ ಅಂತ. ಆದ್ರಿಂದ ಅವರು ಅದ್ರ ಹಿಂದೆ ಏನು ಕಾರಣ ಇದೆ ಅಂತ ತಿಳ್ಕೊಳ್ಳಾರ್ದೆ ನಮ್ಮ ಕ್ಲೈಂಟ್ ಆದ ಸರೋಜಾ ಜೊತೆ ಫುಲ್ ಜಗಳ ಮಾಡಿದ್ದಾರೆ. ಜಗಳ ಮಾಡಿಬಿಟ್ಟು ಯಾವ ನಿರ್ಧಾರಕ್ಕೆ ಬಂದಿದ್ದಾರೆ ಅಂದರೆ, ಮಹಾಸ್ವಾಮಿಗಳೇ ಡಿವೋರ್ಸ್ ಬೇಕು ಅಂತ ಅಂತಿದ್ದಾರೆ. ಮಹಾಸ್ವಾಮಿಗಳೇ, ನನ್ನ ಮನವಿ ಏನಂದರೆ, ನೀವು ಇದನ್ನು ಸರಿಯಾಗಿ ಪರಿಶೀಲಿಸಿ ನಮ್ಮ ಕ್ಲೈಂಟ್ ಆದ ಸರೋಜಾ ಅವರಿಗೆ ಸರಿಯಾದ ನ್ಯಾಯವನ್ನು ಕೊಡಬೇಕು ಅಂತ ನಾನು ಕೇಳ್ಕೊತೀನಿ ಮಹಾಸ್ವಾಮಿಗಳೇ.
Your honour, ನಮ್ಮ ಕ್ಲೈಂಟ್ ಆದ ಗಜೇಂದ್ರ ಕುಮಾರ್ ಅವರಿಗೆ ಎಲ್ಲೇ ಹೋದ್ರು ಜನಗಳು ಕರಿಮಣಿ ಮಾಲಕ ನೀನಲ್ಲ, ಕರಿಮಣಿ ಮಾಲಕ ನೀನಲ್ಲ ಅಂತ ಹೇಳಿ ಚುಂಚಿ ಚುಂಚಿ ಮಾತಾಡ್ತಿದ್ದಾರೆ ಅನಾರ್. ಅದಷ್ಟಲ್ಲದೆ ಹೇಳಕ್ ಕುಂತ್ರೂ ಕರಿಮಣಿ ಮಾಲಕ ನೀನಲ್ಲ, ಒಂದಕ್ಕೆ ಹೋದ್ರು ಕರಿಮಣಿ ಮಾಲಕ ನೀನಲ್ಲ, ತಿಂದರು ಕರಿಮಣಿ ಮಾಲಕ ನೀನಲ್ಲ, ಮಲ್ಕೊಂಡ್ರು ಕರಿಮಣಿ ಮಾಲಕ ನೀನಲ್ಲ ಅಂತ ಹೇಳಿ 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 ಚುಂಚಿ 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 ಮಾತಾಡ್ತಿದ್ದಾರೆ ಆನರ್. ಅದಕ್ಕೆ ನೀವು ಸರಿಯಾಗಿ ಪರಿಶೀಲಿಸಿ ಅವರಿಗೆ ಸರಿಯಾದ ಸೂಕ್ತವಾಗಿ ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಆನರ್. ಅವರ ನೋಡಿ ಆನರ್, ಹಾ ಹುಚ್ಚ ಹುಚ್ಚಾಗಿಬಿಟ್ಟಿದ್ದಾರೆ ಆನರ್. ಎಲ್ಲಿ ಹೋದ್ರು ಕರಿಮಣಿ ಮಾಲಕ ನೀನಲ್ಲ ಅಂತ ಹೇಳಿ ಹೇಳಿ ಹುಚ್ಚಾಗಿ ಅವರು ಇನ್ನೇನು ನೇಣು ಹಾಕೋದ್ರಲ್ಲಿ ಸಂದರ್ಭದಲ್ಲಿ ಅವರು ಇದ್ದಾರೆ ಏನೋ. ಅದಕ್ಕೆ ನೀವು ಅವರಿಗೆ ಡೈವರ್ಸನ್ನು ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ದಶ ಆನರ್.
ಹೇ ಕುಂಡ್ರಿ ಒಳಗಡೆ ಕುಂಡ್ತಾ ತಗೊಂಡ್ರಿ. ಯಾವಾಗ ನೋಡ್ತೀವಿ ಅಬ್ಜೆಕ್ಷನ್ ಅಬ್ಜೆಕ್ಷನ್. ನಾಲ್ಕು ಕಿಲೋ ಬಳಿ ದಂಡ ಹಾಕ್ಯಾನ. ಈಗ ನೋಡು ಹಂಗೆ ಮಾತಾಡಕತ್ತೆ ಅಂದ್ರೆ ಹತ್ತು ಕಿಲೋ ಕದ್ದು ದಂಡ ಹಾಕ್ಯಾನ ನೋಡಿ ನಿನಗೆ. ತಗೊಂಡ್ರಿ ರೀ ಉಳ್ಳಾಗಡ್ಡಿ ಅವ್ರ, ರೀ ಮೆಣಸಿನ್ಕಾಯಿ ಅವ್ರ,
ಹಿಡ್ಕೋರಿ ಹಿಡ್ಕೋರಿ ಒಂದ್ ಸ್ವಲ್ಪ ಒಂದಕ್ಕೆ ಹೋಗಿ ಬರ್ತೇನ್ರಿ.
ರೀ ಉಳ್ಳಾಗಡ್ಡಿ ಅವ್ರ, ರೀ ಮೆಣಸಿನ್ಕಾಯಿ ಅವ್ರ, ನೀವು ನಿಮ್ ನೀವು ಒದ್ರಿ ಈಗ ಅವ್ರಗಡೆ ಒದರಿಸ್ತೇವೆ ನಾವು. ಕುಂದ್ರಿ ನೀವು ತಗೊಂಡ್ರಿ. ನೋಡ್ರಿ ಗಜೇಂದ್ರ ಕುಮಾರ್ ಅವ್ರ, ನೀವು ವಿವಾಹ ವಿಚ್ಛೇದನ ಬೇಕೇ ಏನ್ರಿ ಈಗ?
ನೋಡಿ ಮಹಾಸ್ವಾಮಿಗಳೇ, ನಮ್ಗ ವಿವಾಹ ವಿಚ್ಛೇದನ ಏನ್ ಬ್ಯಾಡ್ರಿ, ನಮ್ಗ ಡಿವೋರ್ಸ್ ಒಂದ್ ಕೊಡಿಸ್ಬಿಡ್ರಿ. ಮಹಾಸ್ವಾಮಿಗಳೇ, ಒಂದ್ ವೇಳೆ ನನಗೆ ಡೈವರ್ಸ್ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನನ್ನ ಹೆಂಡತಿ ಮಾಡಂತ ವಿಡಿಯೋ ಏನಿದೆ ಅಲ್ಲ ಅದನ್ನೊಂದು ಡಿಲೀಟ್ ಮಾಡಿಸಿ.
ನೋಡ್ರಿ ಸರೋಜ ಅವ್ರ, ಒಂದ ವಿಡಿಯೋ ಡಿಲೀಟ್ ಮಾಡ್ಸ್ರಿ, ಇಲ್ದ್ರ ಡೈವರ್ಸ್ ಕೊಡ್ಸ್ರಿ ಅಂತ ಅವ್ರ ಅಂತಾರ. ಅದಕ್ಕೆ ನೀವೇನಂತೀರಿ?
ನೋಡಿ ಮಹಾಸ್ವಾಮಿ, ನಮ್ಮ ಅಪ್ಪ ಆಗ್ಲಿ ನಮ್ಮ ಅವ್ವ ಆಗ್ಲಿ, ಇಲ್ಲಿ ಕೂತಾರಲ್ಲ ಲಾಯರ್ ಸರ್ ಇವ್ರಾಗ್ಲಿ, ಇಷ್ಟು ಅಲ್ದಲೆ ಉಪ್ಪಿ ಸರ್ ಬಂದ್ ಹೇಳಿದ್ರು ನಾ ಆ ರೀಲ್ ಡಿಲೀಟ್ ಮಾಡಂಗಿಲ್ರಿ. ಈ ಹಾಡಿನ ಅರ್ಥ ಅವ್ರಿಗೆ ತಿಳ್ಕೊ ಅಂತ ಹೇಳ್ರಿ ಫಸ್ಟ್.
ರೀ ಮೇಡಮ್ ಅವ್ರ ನಿಂದ್ರಿ, ರೀ ಮೇಡಮ್ ಅವ್ರ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ನೀನಲ್ಲ, ನೀನಲ್ಲ ಅಂದ್ರ ನೀನಲ್ಲ ಅಂತೇಳಿ ನನಗ ಪ್ರಿಯತಮ ಅಂತ ತಿಳ್ಕೊಂಡಾಳಿಕೆ. ಲೇ ಬಂಗಾರಿ,
ಓ ನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ,
ಹಾಗಾದ್ರೆ ಯಾರು?
ಹಾಗಿದ್ರೆ ಯಾರು?
ಯಾರು?
ಹಾಗಿದ್ರೆ ಯಾರಮ್ಮ ಯಾರು?
ಕರಿಮಣಿ ಮಾಲೀಕ ಗಜೇಂದ್ರ ಗಜೇಂದ್ರ ಗಜೇಂದ್ರ, ಕರಿಮಣಿ ಮಾಲೀಕ ಗಜೇಂದ್ರ. ಗಜೇಂದ್ರ ಗಜೇಂದ್ರ, ಕರಿಮಣಿ ಮಾಲೀಕ ಗಜೇಂದ್ರ ಗಜೇಂದ್ರ ಗಜೇಂದ್ರ, ಕರಿಮಣಿ ಮಾಲೀಕ ಗಜೇಂದ್ರ.
Order order order. ಈ ಕೇಸಿನ ವಾದಗಳನ್ನು ಪರಿಶೀಲಿಸಿ ಕೋರ್ಟ್ ಸಮಯ ಹಾಗೂ ಜಡ್ಜ್ನ ಸಮಯ ಹಾಗೂ ವಕೀಲರ ಸಮಯ ಹಾಳು ಮಾಡಿದ್ದಕ್ಕಾಗಿ ನಿಮಗಿಬ್ಬರಿಗೂ ವಿವಾಹ ವೆಚ್ಚವನ್ನು ಕೊಡಲಾಗಿದೆ.